ನಮಸ್ತೆ ಫ್ರೆಂಡ್ಸ್, V fashion ಚಾನಲ್ಗೆ ಸ್ವಾಗತ. ನಾನು Vijayalakshmi. ಸೊ ಇವತ್ತಿನ ಟಾಪಿಕಲ್ಲಿ 35 ಇಂಚು ಅಪ್ಪರ್ ಚೆಸ್ಟ್ ಮೆಷರ್ಮೆಂಟ್ಗೆ ಕಟ್ಟಿಂಗು ಹೇಳ್ಕೊಡ್ತಾ ಇದ್ದೀನಿ. ಸೊ ಏನಪ್ಪ ಇದರಲ್ಲಿ ಡಿಫ್ರೆಂಟ್ ಅಂತಂದ್ರೆ 10 ಇಂಚು ಡೀಪ್ ನೆಕ್ ಇದೆ, ಪ್ಲಸ್ ಬ್ರಾಡ್ ಇದೆ ಏನಿದೆ ಅದು ಸ್ವಲ್ಪ ಜಾಸ್ತಿ ಇದೆ. ಸೊ ಡೀಪು ಜಾಸ್ತಿ ಇಟ್ಕೊಂಡು ಬ್ರಾಡು ಜಾಸ್ತಿ ಇಟ್ಟಾಗ ಶೋಲ್ಡರ್ ಡ್ರಾಪ್ ಅನ್ನೋದು ಹಾಗೆ ಆಗುತ್ತೆ, ಓಕೆನಾ? ಸೊ ಇವ್ರು ಏನ್ ಕೇಳ್ತಿದ್ದಾರೆ ಅಂದ್ರೆ, ನನ್ಗೆ ಶೋಲ್ಡರ್ ಡ್ರಾಪ್ ಆಗ್ಲೇಬಾರ್ದು ಒಂದು, ಇನ್ನೊಂದು ಫಿಟ್ ಆಗಿ ಕುತ್ಕೊಳ್ಬೇಕು, ಶೋಲ್ಡರ್ ಹತ್ರ ಫಿಟ್ ಆಗಿ ಕುತ್ಕೊಳ್ಬೇಕು. ಸೊ ಅದಕ್ಕೆ ಹೇಗ್ ಬೇಕಾದ್ರೂ ಹೊಲಿರಿ, ಹಿಂದೆಗಡೆ ನನಗೆ ಡೀಪ್ ಬೇಕು, ಸೊ ನೀಟಾಗಿ ಫಿನಿಶಿಂಗ್ ಬೇಕು ಅಂತ ಕೇಳಿದ್ದಾರೆ, ಓಕೆನಾ? ಫಿನಿಶಿಂಗ್ ಆರಾಮಾಗಿ ಕೊಡ್ಬೋದು, ಅದ್ರಲ್ಲಿ ಏನಿಲ್ಲ. ಬಟ್ ಶೋಲ್ಡರ್ ಡ್ರಾಪ್ ಆಗ್ಲೇಬಾರ್ದು ಒಂದು, ಶೋಲ್ಡರ್ ಡ್ರಾಪ್ ನ ಅವಾಯ್ಡ್ ಮಾಡ್ಬೋದು, ಬಟ್ ಶೋಲ್ಡರ್ ಹತ್ರ ಫಿಟ್ ಆಗಿ ಕುತ್ಕೊಳ್ಬೇಕು ಅಂತ ಕೇಳ್ತಿದ್ದಾರೆ, ಓಕೆನಾ? ಸೊ ಅದಕ್ಕೆ ನಾವ್ ಏನೇನೆಲ್ಲ ಫಾಲೋ ಮಾಡ್ಬೇಕು ಶೋಲ್ಡರ್ ಡ್ರಾಪ್ ಆಗ್ದಿರಾ ಶೋಲ್ಡರ್ ನಮ್ಮ ಭುಜದ ಮೇಲೆ ಫಿಟ್ ಆಗಿ ಕೂತ್ಕೊಳ್ಳಿಕ್ಕೆ ಬ್ಲೌಸ್ ಕಟಿಂಗ್ ಅಲ್ಲಿ ನಾವ್ ಏನೇನ್ ಚೇಂಜಸ್ ಮಾಡ್ಕೊಳ್ಬೇಕು, ಸೊ ಇದ್ರ ಬಗ್ಗೆ ಹೇಳ್ತಾ ಹೋಗ್ತೀನಿ. ಹೇಳಿ ಒಂದು ಕಂಪ್ಲೀಟ್ ಬ್ಲೌಸ್ ಕಟಿಂಗ್ ನ ತೋರಿಸ್ತೀನಿ. ಸೊ ಇದು ಬಂದು ಮೇನ್ ಫ್ಯಾಬ್ರಿಕ್, ಸೊ ಇದು ಬಂದು ಲೈನಿಂಗ್. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡಕ್ ಮುಂಚೆ ನನ್ನ ಚಾನಲ್ಗೆ ಯಾರಾದ್ರೂ ಹೊಸದಾಗಿ ಎಂಟ್ರಿ ಆಗಿದೆ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ, ಓಕೆನಾ? ಆಗಸ್ಟ್ 19ನೇ ತಾರೀಕು ಇಂಟರ್ಮೀಡಿಯೇಟ್ ಸೆಕೆಂಡ್ ಬ್ಯಾಚ್ ಶುರು ಆಗ್ತಾ ಇದೆ. Intermediate second batch. So ಏನೇನೆಲ್ಲ ಹೇಳ್ಕೊಡ್ತೀನಿ ಅಂತ ಆಲ್ರೆಡಿ ವಿಡಿಯೋ ಮಾಡಿ ಹಾಕಿದ್ದೀನಿ. ಸೊ ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ, ಕ್ಲಿಯರ್ ಆಗಿ ಹೇಳಿ ವಿಡಿಯೋ ಹಾಕಿದ್ದೀನಿ. ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ varieties of blouse, collar neck blouse, boat neck blouse, collar neck with churidar, uniform churidar with coat, katori blouse, princess cut blouse, princess cut blouse with padded hockey cuff, ಅದು ಇವಾಗ ಟ್ರೆಂಡ್ ಅಲ್ಲಿ ಇದೆ. ಸೊ ಅದು ಹಾಗೆ ಒಂದೆರಡು ತರ ಗೌನ್ಗಳು. ಸೊ ಇದನ್ನ ನಾನು ಹೇಳ್ಕೊಡ್ತಾ ಇದ್ದೀನಿ. ಸೊ ಯಾರ್ಯಾರಿಗೆಲ್ಲ ಸೇರ್ಲಿಕ್ಕೆ ಇಂಟ್ರೆಸ್ಟ್ ಇದೆ, ಸ್ಕ್ರೀನ್ ಮೇಲೆ ಶೋ ಆಗ್ತಿದೆ ನಂಬರ್, ಆ ನಂಬರ್ಗೆ ವಾಟ್ಸಪ್ ಮಾಡಿ ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬೋದು. ಸೊ ಇದ್ರ ಕಾಸ್ಟ್ ಬಂದು 3000 ರೂಪಾಯಿ ಇರುತ್ತೆ, ಅಂದ್ರೆ ತಿಂಗ್ಳಿಗಲ್ಲ. ಸೊ ಇದು ಬಂದು 3 ತಿಂಗಳು ಕೋರ್ಸ್ ಆಗಿರುತ್ತೆ. ಇದ್ರ ಫುಲ್ ಕೋರ್ಸ್ ಬೆಲೆ ಬಂದು 3000 ರೂಪಾಯಿ, ಓಕೆನಾ? ಸೊ ಇದ್ರಲ್ಲಿ ನಿಮ್ಗೆ ಬರೀ ಬ್ಲೌಸ್ ಕಟಿಂಗ್ ಅಷ್ಟೇ ಹೇಳ್ಕೊಡಲ್ಲ, ವಿತ್ ಸ್ಟಿಚಿಂಗ್ ಪ್ರತಿಯೊಂದಕ್ಕೂ ಕಟಿಂಗ್ ಇರುತ್ತೆ, ಪ್ರತಿಯೊಂದಕ್ಕೂ ಸ್ಟಿಚಿಂಗ್ ಇರುತ್ತೆ, ಪ್ರತಿಯೊಂದಕ್ಕೂ ಏನೇನೆಲ್ಲ ಬಾಡಿ ಮೆಷರ್ಮೆಂಟ್ ತಗೊಳ್ಬೇಕು, ಪ್ರತಿಯೊಂದಕ್ಕೂ ಹೇಗೆಲ್ಲ ಬಾಡಿ ಮೆಷರ್ಮೆಂಟ್ ತಗೊಳ್ಬೇಕು, ಏನೇನೆಲ್ಲ ವ್ಯತ್ಯಾಸಗಳಿರುತ್ತೆ, ಸೊ ಅದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ಹೇಳ್ಕೊಡ್ತಾ ಇದ್ದೀನಿ. ಸೊ ಚಾನ್ಸ್ ಮಿಸ್ ಮಾಡ್ಕೊಂಬೇಡಿ, ಇಂಟ್ರೆಸ್ಟ್ ಇರೋರು ಜಾಯ್ನ್ ಆಗ್ಬೋದು. ಸೊ ಇದಕ್ಕೆ ಜಾಯಿನ್ ಆಗ್ಲಿಕ್ಕೆ ನೀವು ಏನ್ ಎಲಿಜಿಬಲ್ ಆಗಿರ್ಬೇಕು ಅಂದ್ರೆ, ಜಸ್ಟ್ ನೀವು ನಾರ್ಮಲ್ ಬ್ಲೌಸ್ ಅಲ್ಲಿ ಪರ್ಫೆಕ್ಟ್ ಇದ್ರೆ ಸಾಕು. ಸೊ ನೀವು ಆರಾಮ್ಸಿ ಇಂಟರ್ಮೀಡಿಯೇಟ್ ಕ್ಲಾಸ್ಗೆ ಸೇರ್ಕೊಳ್ಬೋದು. ಸೊ ಬನ್ನಿ ನಮ್ಮ ಟಾಪಿಕ್ನ ಶುರು ಮಾಡೋಣ. ಅಪ್ಪರ್ ಚೆಸ್ಟ್ ಬಂದು ಇವ್ರದ್ದು 35 ಇಂಚು. ಸೊ 35 ಇಂಚ್ನ 4ರಿಂದ ಡಿವೈಡ್ ಮಾಡಿದಾಗ ನಮ್ಗೆ ಸಿಗುತ್ತೆ 8.75. 8.75ಗೆ 3 ಇಂಚು ಸೇರಿಸಿ 11.75 ಇಂಚ್ಗೆ ನಾನಿಲ್ಲಿ ಸೊ ಫೋಲ್ಡೆಡ್ ಅಲ್ಲಿ ನಾನು 11.75 ಇಂಚ್ಗೆ ತಗೊಂಡಿದ್ದೀನಿ. 8.75ಗೆ 3 ಇಂಚು ಆಡ್ ಮಾಡ್ಕೊಳ್ಬೇಕು, 11.75 ಆಗುತ್ತೆ. ಸೊ 11.75 12 ತಗೊಂಡಿದ್ದೀನಿ, ಕಾಲು ಇಂಚು ಏನು ಅಂದ್ಬಿಟ್ಟು 12 ಇಂಚು ತಗೊಂಡಿದ್ದೀನಿ. ಎಕ್ಸ್ಟ್ರಾ ಇದ್ರೆ ಕಟ್ ಮಾಡಿ ತೆಗಿಬೋದು. ಸೊ ಫೋಲ್ಡೆಡ್ ಅಲ್ಲಿ ಈ ತರ ತಗೊಂಡು ಕಟ್ ಮಾಡ್ಕೊಳ್ಳಿ.
ಸೊ ಈ ರೀತಿ ತಗೊಂಡು ಲೆಂತ್, ಸೊ ಇವ್ರದ್ದು ಬ್ಲೌಸ್ನ ಲೆಂತ್ ಬಂದು 14.5 ರೆಡಿ. ಅದಕ್ಕೆ 1 ಇಂಚು ಸೇರಿಸಿ 15.5 ಇಂಚ್ಗೆ ನಾನು ಇಲ್ಲಿ ಮಾರ್ಕ್ ಹಾಕ್ತಾ ಇದ್ದೀನಿ. ಇದು ಬಂದು ಬ್ಯಾಕ್ ಪಾರ್ಟಿಗೆ ನಾನು ಮಾರ್ಕ್ ಹಾಕ್ತಾ ಇರೋದು. ಕಟ್ ಮಾಡ್ಕೊಳ್ಳೋಣ. ಫ್ರಂಟ್ ಪಾರ್ಟಿಗೆ ಬೇರೆ ಬರುತ್ತೆ, ಬ್ಯಾಕ್ ಪಾರ್ಟ್ಗೆ 1 ಇಂಚ್ ತಗೊಳ್ಬೇಕು. ನೆಕ್ಸ್ಟು ನಾವು ಶೋಲ್ಡರ್ ಇಟ್ಕೊಳ್ಬೇಕು. ಶೋಲ್ಡರ್ ಇಟ್ಕೊಳ್ಳೋಕೆ ಮುಂಚೆ ಬ್ಯಾಕಲ್ಲಿ ಡೀಪ್ ಎಷ್ಟಿದೆ, ಸೊ ಅದನ್ನ ನಾವು ಡಿಪೆಂಡ್ ಮಾಡಿಕೊಂಡು ಶೋಲ್ಡರ್ ಇಟ್ಕೊಳ್ಬೇಕು. ಕ್ಲೋಸ್ ನೆಕ್ ಆದ್ರೆ, ಅಂದ್ರೆ ಡೀಪೇ ಇಲ್ದಿರೋ ನೆಕ್ ಆದ್ರೆ ನಾವು ಫುಲ್ ಶೋಲ್ಡರ್ ಇಟ್ಕೊಳ್ಬೇಕು. ಸೊ ಇದು ಬಂದು 10 ಇಂಚು ಡೀಪ್ ಇದೆ. ಸೊ 10 ಇಂಚು ಡೀಪು ಪ್ಲಸ್ ಇವ್ರಿಗೆ ಶೋಲ್ಡರ್ ಹತ್ರ ಫಿಟ್ ಆಗಿ ಕೂತ್ಕೊಳ್ಬೇಕು. ಇದೆರಡು ಇದೆ, ಶೋಲ್ಡರ್ ಡ್ರಾಪ್ ಯಾವುದೇ ಕಾರಣಕ್ಕೂ ಆಗ್ಬಾರ್ದು. ಹಾಗೆ ಇವ್ರದ್ದು ಬ್ರಾಡ್ ಕೂಡ ಇದೆ, ಓಕೆನಾ? ಹಂಗಾಗಿ ನಾನು ಇವ್ರಿಗೆ ಇಡ್ತಾ ಇರೋದು, ಇವ್ರದ್ದು 35 ಇಂಚು ಅಪ್ಪರ್ ಚೆಸ್ಟ್. ಸೊ ನಾನು ಇವ್ರಿಗೆ ಇಡ್ತಾ ಇರೋದು 4.75 ಇಂಚು, 4.75 ಇಂಚು ಶೋಲ್ಡರ್ ಇಡ್ತಾ ಇದ್ದೀನಿ. 1.75 ಇಂಚು ನೆಕ್ ಬಿಡ್ತಿಡ್ತೀನಿ. 4.75 ಇಂಚು ಟೋಟಲ್ ಶೋಲ್ಡರ್, 1.75 ಇಂಚು ನೆಕ್ ಬಿಡ್ತು. ಸೊ 4.75 ಇಂಚು ಟೋಟಲ್ ಶೋಲ್ಡರ್ ಏನ್ ಇಟ್ಟಿದೀವಿ ಅದಕ್ಕೆ ಅರ್ಧ ಇಂಚು ಸೇರಿಸಿ 5.25 ಇಂಚ್ಗೆ ಆರ್ಮೋಲ್ ಲೆಂತ್ ಮಾರ್ಕ್ ಹಾಕೊಳ್ಳೋಣ. ಇಲ್ಲಿಂದ ಇಲ್ಲಿ ಏನಿದೆ 4.75 ಇಂಚು ಅಷ್ಟೇ ಇಲ್ಲೂ ಕೂಡ ಮಾರ್ಕ್ ಹಾಕೊಂಡು ಲೈನ್ ಹಾಕೊಳ್ಳಿ. ಡೀಪ್ ನೆಕ್ ಬ್ಲೌಸ್ ಅಂತ ಬಂದಾಗ ಎಷ್ಟಾಗುತ್ತೋ ಅಷ್ಟು ಶೋಲ್ಡರ್ ಕಡಿಮೆ ಇಟ್ಕೊಳ್ಬೇಕು. ಹಾಗಂತ ಹೇಳ್ಬಿಟ್ಟು 2 ಇಂಚು 3 ಇಂಚು ಇಟ್ಕೊಂಡ್ಬಿಡೋದಲ್ಲ. ಸೊ ನಾವಿಲ್ಲಿ ಫೋಲ್ಡೆಡ್ ಅಲ್ಲಿ ಇಟ್ಕೊಂಡಿದೀವಿ, ಓಕೆನಾ? 2 ಇಂಚು 3 ಇಂಚು ಎಷ್ಟಾಗುತ್ತೋ ಅಷ್ಟು ಕಡಿಮೆ ಇಡಕ್ ಹೇಳಿದಾರೆ, ಇಟ್ಬಿಡೋಣ. ಸೊ ಹಂಗಲ್ಲ, ಇವ್ರದ್ದು ಏನ್ ಅಪ್ಪರ್ ಚೆಸ್ಟ್ ಮೇಲೆ ಡಿಪೆಂಡ್ ಆಗುತ್ತೆ, ಇವರ ಶೋಲ್ಡರ್ ಮೇಲೆ ಡಿಪೆಂಡ್ ಆಗುತ್ತೆ. ಕೆಲವು ಶೋಲ್ಡರ್ ದೊಡ್ಡದಿರುತ್ತೆ, ಸೊ ಅವಾಗ 5 ಇಂಚ್ ಇಡ್ಬೇಕಾಗತ್ತೆ. ಕೆಲವು ಶೋಲ್ಡರ್ ಚಿಕ್ಕದಿರುತ್ತೆ, 4.5 ಇಡ್ಬೇಕಾಗತ್ತೆ, ಓಕೆನಾ? ಸೊ ಡಿಪೆಂಡ್ ಆಗುತ್ತೆ. ಈ ಏನ್ ಅಪ್ಪರ್ ಚೆಸ್ಟ್ 35 ಇಂಚ್ ಇದೆ. ಸೊ ಇವಾಗ ನಾನೇನ್ ಮೆಷರ್ ಹಾಕಿದೀನಿ, 10 ಇಂಚು ಡೀಪ್ ನೆಕ್ ಇಟ್ಟಾಗ, 10 ಇಂಚು ಡೀಪ್ ನೆಕ್ ಇಟ್ಟಾಗ 4.75 ಇಂಚು ಶೋಲ್ಡರ್ ಏನ್ ಇಟ್ಟಿದ್ದೀನಿ. ಸೊ ಇದನ್ನ ನೀವು 34 ಇಂಚು, 35 ಇಂಚು, 36 ಇಂಚುಗೂ ಆಡ್ ಮಾಡ್ಕೊಳ್ಬೋದು. 1/4 ಇಂಚು, ಅರ್ಧ ಇಂಚು ಹಂಗೆ ಹಿಂಗೆ ಇರುತ್ತೆ. ಏನಕ್ಕಂದ್ರೆ ನೀವು ಅಡ್ಜಸ್ಟ್ ಮಾಡಿಡ್ಬೇಕು. ಏನಕ್ಕೆ ಹೇಳ್ತಾ ಇದ್ದೀನಿ ಅಂದ್ರೆ ಒಬ್ಬೊಬ್ರದ್ದು ಶೋಲ್ಡರ್ ಒಂದೊಂದ್ ತರ ಇರುತ್ತೆ. ಕೆಲವ್ರದ್ದು ಅಗಲ ಇರುತ್ತೆ, ಕೆಲವ್ರದ್ದು ತುಂಬಾ ಚಿಕ್ಕ ಇರುತ್ತೆ. ಸೊ ಡಿಪೆಂಡ್ ಆಗುತ್ತೆ ಅವ್ರ ಶೋಲ್ಡರ್ ಮೇಲೂ, ಓಕೆನಾ?
ತುಂಬಾ ಶೋಲ್ಡರ್ ದೊಡ್ಡದಿದೆ ಅನ್ನೋರಿಗೆ ನಾವು ಈ ಮೆಷರ್ಮೆಂಟ್ ಇಟ್ಟಾಗ ಏನಾಗುತ್ತೆ, ಅವ್ರಿಗೆ ಫುಲ್ಲು ಶೋಲ್ಡರ್ ಹತ್ರ ಟೈಟ್ ಆಗುತ್ತೆ, ಬಟ್ ಫುಲ್ ಟೈಟ್ ಆಗ್ಬಿಡುತ್ತೆ, ತುಂಬಾ ಹಿಂಸೆ ಆಗುತ್ತೆ. ಅದಕ್ಕೆ ಹೇಳ್ತೀನಿ, ತುಂಬಾ ಶೋಲ್ಡರ್ ದೊಡ್ಡದಿದೆ ಅನ್ನೋರು ಈ ಮೆಷರ್ಮೆಂಟ್ ಏನ್ 35 ಇಂಚು, 34 ಇಂಚು, 36 ಇಂಚು, 34, 35, 36 ಇಂಚು ಈ ತರ ಏನಿದೆ. ಸೊ ಈ ರೀತಿ ಬಂದಾಗ ನೀವು ಒಂದು ನಾನೇನ್ ಇವಾಗ ಮೆಷರ್ ಹಾಕಿದೀನಿ, ಒಂದು ಕಾಲ್ ಇಂಚು ಅರ್ಧ ಇಂಚು ಒಳಗಡೆನೆ, ಅದಕ್ಕಿಂತ ಜಾಸ್ತಿ ಬರಲ್ಲ. ಯಾವಾಗ 10 ಇಂಚು ಡೀಪ್ ನೆಕ್ ಇಟ್ಟಾಗ ಈ ಶೋಲ್ಡರ್ ಈ ಆರ್ಮೋಲ್ ಲೆಂತ್ ಆರಾಮ್ಸೆ ನೀವು ಹಾಕ್ಬೋದು. 10 ಇಂಚು ಡೀಪ್ ನೆಕ್ ಇಟ್ಟಾಗ ಮಾತ್ರ ನಾನು ಹೇಳ್ತಾ ಇದ್ದೀನಿ. ಕೆಲವರು ಏನ್ ಮಾಡ್ತಾರೆ, ಮೇಡಮ್ ಹೇಳಿದಾರೆ ಅಂತ ಹೇಳ್ಬಿಟ್ಟು 2 ಇಂಚು 3 ಇಂಚು 4 5 ಇಂಚು ಎಲ್ಲ ಡೀಪ್ ನೆಕ್ ಇಟ್ಟಾಗ ಇದನ್ನೇ ಹಾಕೊಂಡ್ಬಿಡ್ತೀರಾ. ಸೊ ಆ ತಪ್ಪು ಮಾಡಬೇಡಿ. ನಾನು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ, 10 ಇಂಚು ಡೀಪ್ ನೆಕ್ ಇಟ್ಟಾಗ ಮಾತ್ರ ನೀವು ಈ ಮೆಷರ್ಮೆಂಟ್ ನ 100% ನೀವು ಹಾಕೊಳ್ಬೋದು. ನೆಕ್ಸ್ಟ್ 35 ಇಂಚು ಅಪ್ಪರ್ ಚೆಸ್ಟ್. ಸೊ 4ರಿಂದ ಡಿವೈಡೆಡ್ ಬೈ ಮಾಡಿದಾಗ 8.75 ಆಗುತ್ತೆ. 8.75 ಇಂಚ್ಗೆ ನಾನು ಇಲ್ಲಿ ಮಾರ್ಕ್ ಹಾಕ್ತಾ ಇದ್ದೀನಿ. 2 ಇಂಚು ಸೀಮಿಂಗ್ ಅಲವೆನ್ಸ್ಗೆ. ಇಲ್ಲಿಂದ ಒಂದು ಕಾಲ್ ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಂಡು ಆರ್ಮೋಲ್ ರೌಂಡ್ ಶೇಪ್ ಹಾಕೋಣ. ನೆಕ್ಸ್ಟ್ 10 ಇಂಚು ರೆಡಿ ಡೀಪ್ ನೆಕ್ ಬೇಕು, ಅದಕ್ಕೆ ಅರ್ಧ ಇಂಚು ಸೇರಿಸಿ 10.5 ಇಂಚಿಗೆ ಮಾರ್ಕ್ ಹಾಕ್ತಾ ಇದ್ದೀನಿ. ಇವರು ಅಗಲ ಕೂಡ ಕೇಳಿದ್ದಾರೆ, ಇಲ್ಲಿ ನಾನು 3.5 ಇಂಚ್ಗೆ ಮಾರ್ಕ್ ಹಾಕ್ತಾ ಇದ್ದೀನಿ ಈ ರೀತಿ. ಇಲ್ಲಿ ನಾನೊಂದು ಪಾಟ್ ಶೇಪ್ ಹಾಕ್ತಾ ಇದ್ದೀನಿ ನೋಡಿ. ಸೊ ಈ ಪಾಟ್ ಶೇಪ್ ಯಾವಾಗ ನೀವು ಬ್ರಾಡ್ ಜಾಸ್ತಿ ಇಟ್ಟಾಗ ಹಾಕೊಳ್ತೀರಾ ಅವಾಗ ಇದು ಇನ್ನು ಪಾಟ್ ಶೇಪ್ ಇನ್ನೂ ಚೆನ್ನಾಗಿ ಬರುತ್ತೆ. ಇಲ್ಲಿ ನನಗೆ ಬ್ರಾಡ್ ಎಷ್ಟು ಬಂತು ಅಂತ ಹೇಳ, ಈಗ ಇಲ್ಲಿ ಏನ್ ಮಾರ್ಕ್ ಹಾಕಿದೀನಿ, ಈ ಮಾರ್ಕ್ ಪ್ರಕಾರ 3.75 ಇಂಚು ಅಂದ್ರೆ ಇದು ಓಪನ್ ಮಾಡಿದಾಗ 7.5 ಇಂಚು ಇಷ್ಟಾಗ್ಲ ಬರುತ್ತೆ ಓಪನ್ ಮಾಡಿದಾಗ. ಬ್ರಾಡ್ ಇದು ಜಾಸ್ತಿನೇ ಆಯ್ತು. ಫ್ರಂಟಲ್ಲಿ ಕೂಡ ಇದೆ, ಸ್ವಲ್ಪ ಒಂದಷ್ಟು ಅವಾಯ್ಡ್ ಮಾಡ್ಬೇಕು ನಾವು, ಶೋಲ್ಡರ್ ಡ್ರಾಪ್ ಆಗ್ಬಾರ್ದು, ಶೋಲ್ಡರ್ ಹತ್ರ ಫಿಟ್ ಆಗ್ಬೇಕು ಅಂದ್ರೆ ಅದು ಫ್ರಂಟಲ್ಲಿ ಕೂಡ ಕಂಟಿನ್ಯೂ ಆಗುತ್ತೆ. ಗಮನ ಇಟ್ಟು ನೋಡಿ, ಎಲ್ಲೂ ವಿಡಿಯೋ ಸ್ಕಿಪ್ ಮಾಡಬೇಡಿ. ಇಷ್ಟ ಆಯ್ತು. ನೆಕ್ಸ್ಟ್ ವೇಸ್ಟ್ ರೌಂಡ್ ಸೊಂಟದ ಸುತ್ತಳತೆ 29 ಇಂಚು, 4ರಿಂದ ಡಿವೈಡ್ ಮಾಡಿದಾಗ 7.25 ಆಗುತ್ತೆ. 7.25ಗೆ 1 ಇಂಚು ಸೇರಿಸಿ 8.25 ಇಂಚಿಗೆ ಮಾರ್ಕ್ ಹಾಕೊಳ್ಳಿ. ಇಲ್ಲಿಂದ ಇಲ್ಲಿಗೆ ಮಾರ್ಜಿನ್ಗೆ 2 ಇಂಚು. ಇಲ್ಲಿ ನೋಡಿ ಟೇಪ್ನ ಈ ರೀತಿ ಇಟ್ಕೊಂಡು ಮಡ್ಚ್ಕೊಳ್ಳಿ. ಸೆಂಟರ್ ಎಲ್ಲಿ ಬರುತ್ತೆ ಅಲ್ಲಿ ಮಾರ್ಕ್ ಹಾಕೊಂಡು ನೀವು ಬ್ಲೌಸ್ನ ಡಾಟ್ ಮಾರ್ಕ್ ಹಾಕೊಳ್ಬೇಕು. 1 ಇಂಚ್ ಎಕ್ಸ್ಟ್ರಾ ತಗೊಂಡಿದೀವಿ, ಈ ಕಡೆ ಹಾಫ್ ಇಂಚು, ಈ ಕಡೆ ಹಾಫ್ ಇಂಚು. ಇಲ್ಲಿಂದ ಇದಕ್ಕೆ ಲೈನ್ ಈ ರೀತಿ ಹಾಕೊಂಡ್ಬಿಡಿ. ಇದು ನಮ್ಮ ಬ್ಯಾಕ್ ಪಾರ್ಟ್ನ ಕಟ್ಟಿಂಗು. ಕಟ್ ಮಾಡ್ಕೊಳ್ಳೋಣ.
ನೋಡಿ ಪಾಟ್ ಶೇಪ್, ಇದು ನಮ್ಮ ಡಾಟ್ ಮಾರ್ಕಿಂಗ್. ಸೊ ಇಷ್ಟಾಯ್ತು. ಇದಾದ್ಮೇಲೆ ನೆಕ್ಸ್ಟ್ ನಾವು ಫ್ರಂಟ್ನ ಮಾರ್ಕ್ ಹಾಕೊಳ್ಳೋಣ. ಸೊ ಬ್ಯಾಕ್ಗೆ ರೆಡಿ 14.5 ಪ್ಲಸ್ 1 ಇಂಚು 15.5 ಇಂಚು ತಗೊಂಡ್ವಿ. ಫ್ರಂಟ್ಗೆ ರೆಡಿ 14.5 ಪ್ಲಸ್ 2 ಇಂಚು 16.5 ಇಂಚು ತಗೊಳ್ಬೇಕು. ನೋಡಿ 16.5 ಇಂಚು, ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ಬರ್ತಾ ಇದೆ. ಸೊ ಅದನ್ನ ನಾನು ಕಟ್ ಮಾಡಿ ತೆಗಿತೀನಿ. ಸೊ ಎಕ್ಸ್ಟ್ರಾ ಏನಿದೆ ಅದನ್ನ ಕಟ್ ಮಾಡಿ ತೆಗಿತಾ ಇದ್ದೀನಿ. ಹುಕ್ಪಟ್ಟಿ ಕಾಜಾ ಪಟ್ಟಿ ಅಟ್ಯಾಚ್ ಮಾಡ್ಲಿಕ್ಕೆ ಅಂತ ಫಸ್ಟಿಗೆ ನಾವು ಹಾಫ್ ಇಂಚು ಇಲ್ಲಿ ಮಾರ್ಜಿನ್ ಬಿಡೋಣ. ಇದನ್ ಬಿಟ್ಟು ನಾವು ಸ್ಟಿಚ್ ಮಾಡೋದ್ರಿಂದ ಬ್ಲೌಸ್ ಅಲ್ಲಿ ಸೆಂಟರ್ ಅಲ್ಲಿ ಕೆಲವು ಬ್ಲೌಸ್ ಅಲ್ಲೆಲ್ಲ ಗ್ಯಾಪ್ ಬರುತ್ತೆ. ಸೊ ಅದು ಬರಬಾರ್ದು ಅಂದ್ರೆ ಈ ಹಾಫ್ ಇಂಚ್ ಬಿಡ್ಬೇಕು. ಸೊ ಫಿನಿಶಿಂಗ್ ತುಂಬಾ ಚೆನ್ನಾಗಿ ಬರುತ್ತೆ ಇದು ಈ ತರ ಬಿಟ್ಟು ನೀವು ಮಾಡೋದ್ರಿಂದ. ನೆಕ್ಸ್ಟ್ ನಾವು ಇವಾಗ ಬ್ಯಾಕ್ ಪಾರ್ಟ್ ಅಲ್ಲಿ ಎಷ್ಟು ಇಟ್ಕೊಂಡಿದ್ವಿ, 4.75 ಇಂಚು ಶೋಲ್ಡರ್, ಆರ್ಮೋಲ್ ಲೆಂತ್ 5.25 ಇಂಚು. ಸೊ ಅಷ್ಟೇ ಇಲ್ಲೂ ಕೂಡ ಇಟ್ಕೊಳ್ಳೋಣ. ಇಲ್ಲೊಂದು ಲೈನ್ ಹಾಕೊಳ್ಳಿ. ಇಲ್ಲಿಂದ ಇಲ್ಲಿ 4.75 ಇಟ್ನಲ್ಲ, ಅದೇ 4.75 ಇಲ್ಲೂ ಇಟ್ಟು ಇಲ್ಲಿ ಒಂದು ಸ್ಟ್ರೈಟ್ ಲೈನ್ ಹಾಕೊಳ್ಳೋಣ. ಅಪ್ಪರ್ ಚೆಸ್ಟ್ ಎದೆಯ ಸುತ್ತಳತೆಯ 1/4 ಭಾಗ 8.75 ಇಂಚು. ಸೊ ಅದನ್ನ ನಾನು ಇಲ್ಲಿ ಮಾರ್ಕ್ ಹಾಕ್ತಾ ಇದ್ದೀನಿ. ಹಾಫ್ ಇಂಚ್ ಇಲ್ಲೊಂದು ಡಾಟ್ ಬರುತ್ತೆ, ಆ ಡಾಟ್ಗೋಸ್ಕರ. ನೆಕ್ ವಿಡ್ತ್ 1.75 ಇಂಚು. ಸೊ ಫ್ರಂಟ್ ಪಾರ್ಟ್ ಅಲ್ಲಿ ನೋಡಿ, ಇದು ಒಂದು ನೀವು ಮೇನು ತಲೆಯಲ್ಲಿ ಇಟ್ಕೊಳ್ಬೇಕು. ಬ್ಯಾಕ್ ಅಲ್ಲಿ ನಾವು ಬ್ರಾಡ್ ಡೀಪ್ ಎರಡು ಜಾಸ್ತಿ ಇಟ್ಟಿರೋದ್ರಿಂದ ಫ್ರಂಟ್ ಅಲ್ಲಿ ನೀವೇನ್ ಮಾಡ್ಬೇಕು, ಕಡಿಮೆ ಇಟ್ಕೊಳ್ಬೇಕು ಲೆಂತ್. ಅಂದ್ರೆ ಸಪೋಸ್ ಇವ್ರದ್ದು 7.5 7 ಇಂಚು ಈ ರೀತಿ ಎಲ್ಲ ಇದ್ದಾಗ ನಾವೇನ್ ಮಾಡ್ಬೇಕು, ಬ್ಯಾಕ್ ಅಲ್ಲಿ ಇಟ್ಟಿದೀವಿ. ಸೊ ಫ್ರಂಟ್ ಅಲ್ಲೂ ಇಟ್ರೆ ಅದೇನಾಗುತ್ತೆ, ಶೋಲ್ಡರ್ ಡ್ರಾಪ್ ಅನ್ನೋದು ಜಾಸ್ತಿ ಆಗುತ್ತೆ. ಸೊ ಅವಾಗ ಅದನ್ನ ಅವಾಯ್ಡ್ ಮಾಡ್ಬೇಕಂದ್ರೆ ಫ್ರಂಟ್ ಪಾರ್ಟ್ ಅಲ್ಲಿ ಕಡಿಮೆ ಮಾಡ್ಕೊಳ್ಳಿ, ಓಕೆನಾ. ಸೊ ಇವ್ರದ್ದು 7 ಇಂಚಿತ್ತು. ಸೊ ಫ್ರಂಟ್ ಅಲ್ಲಿ ನಾನು ಕಡಿಮೆ ಮಾಡ್ತಾ ಇದ್ದೀನಿ, 6 ಇಂಚಿಗೆ ಇಡ್ತೀನಿ. 6 ಇಂಚಿಗೆ ಅರ್ಧ ಇಂಚು ಸೇರಿಸಿ 6.5 ಇಂಚಿಗೆ ಮಾರ್ಕ್ ಹಾಕೊಳ್ಳಿ. ಸೊ ಇಲ್ಲಿ ಏನಿದೆ 1.75 ಇಂಚು, ಅದೇ 1.75 ಇಂಚು ಇಲ್ಲೂ ಇಟ್ಕೊಳ್ಳಿ. ಸೊ ಈ ರೀತಿ ಸ್ಟ್ರೈಟ್ ಲೈನ್ ಹಾಕೊಂಡು ಒಂದು ರೌಂಡ್ ಶೇಪ್ ಕೊಡಿ ಈ ರೀತಿ.
Arm hole round, front arm hole round ನ ಮಾರ್ಕ್ ಹಾಕ್ತಾ ಇದ್ದೀನಿ ಈ ರೀತಿ. ಸೊ ಇಲ್ಲಿ ಆರ್ಮ್ ಹೋಲ್ ರೌಂಡ್ ಇವ್ರದ್ದು ಬಂದು 16 ಇಂಚು, ಓಕೆನಾ? ಸೊ ನಾನು ಫ್ರಂಟ್ ಫಸ್ಟೇ ನಾನು ಮೆಷರ್ ಮಾಡಿ ತೋರಿಸ್ಬೇಕಿತ್ತು, ಬಟ್ ನಾನು ಫ್ರಂಟು ಪಾರ್ಟು ಬ್ಯಾಕ್ ಪಾರ್ಟ್ ಎರಡೂ ಇಟ್ಟು ತೋರ್ಸೋಣ ಅಂತ ಸುಮ್ಮನೆ ಅದೇ. ಸೊ ಇವ್ರದ್ದು ಆರ್ಮ್ ಹೋಲ್ ರೌಂಡ್ 16 ಇಂಚು. ಇಲ್ಲಿ ಶೋಲ್ಡರ್ ಅಟ್ಯಾಚ್ಗೆ ಹಾಫ್ ಇಂಚು ಬಿಟ್ಬಿಡಿ. ಸೊ 16ರಲ್ಲಿ ಅರ್ಧ 8 ಇಂಚು ಬರಬೇಕು. ಸೊ ಮೆಷರ್ ಮಾಡೋಣ, ಕರೆಕ್ಟಾಗಿ ಬರ್ತಿದ್ಯಾ ನೋಡೋಣವಾ? ನೋಡಿ, ಎಕ್ಸಾಕ್ಟ್ ಆಗಿ 8 ಇಂಚು ಬರ್ತಾ ಇದೆ, ಓಕೆನಾ? ಸೊ ಇಲ್ಲಿ ನಾವಿವಾಗ ಈ ರೀತಿ ಒಳಗಡೆ ತಗೊಂಡಿರೋದ್ರಿಂದ ಇಲ್ಲಿ 8.5 8.75 ಅಷ್ಟು ಬರುತ್ತೆ. ಮಿನಿಮಮ್ 8.5 8.75 ಬಂದ್ರೆ ನಮ್ಮ ಆರ್ಮ್ ಹೋಲ್ ರೌಂಡ್ ಎಕ್ಸಾಕ್ಟ್ ಆಗಿ ಕರೆಕ್ಟ್ ಆಗಿದೆ ಅಂತ ನೋಡಿ. 8.5 0.1 ಇಂಚು. ಸೊ ಈ ರೀತಿ ಬರಬೇಕು. ಬ್ಯಾಕ್ ಅಲ್ಲಿ ಏನ್ ಬರುತ್ತೆ, ಸೊ ಅದಕ್ಕಿಂತ ಹಾಫ್ ಇಂಚು ಫ್ರಂಟ್ ಆರ್ಮ್ ಹೋಲ್ ಅಲ್ಲಿ ಜಾಸ್ತಿ ಬಂದಿರ್ಬೇಕು. ಏನಕ್ಕಂದ್ರೆ ನಾವು ಒಳಗಡೆಯಿಂದ ಶೇಪ್ ತೆಗಿತೀವಿ. ಅವ್ರದ್ದು ಬಾಡಿ ಆ ಮೆಷರ್ಮೆಂಟ್ ಪ್ರಕಾರ ಆರ್ಮ್ ಹೋಲ್ ರೌಂಡ್ 16 ಇಂಚು. ಶೋಲ್ಡರ್ ಕಡಿಮೆ ಇಟ್ಕೊಂಡ್ರೆ ಆಟೋಮೆಟಿಕ್ ಆಗಿ ಆರ್ಮ್ ಹೋಲ್ ಲೆಂತ್ ಇಟ್ಕೊಳ್ತೀವಿ, ಅಲ್ಲಿ ಆಟೋಮೆಟಿಕ್ ಆಗಿ ಆರ್ಮ್ ಹೋಲ್ ರೌಂಡ್ ಎಕ್ಸಾಕ್ಟ್ ಆಗಿ ಬಂದ್ಬಿಡುತ್ತೆ. ಡಿಪೆಂಡ್ ಶೋಲ್ಡರ್ನ ನಾವು ಯಾವ ರೀತಿ ಇಡ್ತೀವಿ ಅನ್ನೋದ್ರ ಮೇಲೆ. So next middle chest bust round, middle chest round ಹಾಕೊಳ್ಳೋಣ. So middle chest round mark ಹಾಕ್ಲಿಕ್ಕೆ ಬಸ್ಟ್ ಪಾಯಿಂಟ್ ಬೇಕು. ಸೊ ಇವ್ರದ್ದು ಬಸ್ಟ್ ಪಾಯಿಂಟ್ ಬಂದು 10.5, ಅದಕ್ಕೆ ಅರ್ಧ ಇಂಚು ಸೇರಿಸಿ 11 ಇಂಚಿಗೆ ಮಾರ್ಕ್ ಹಾಕ್ತೀನಿ. ಸೊ ಬಸ್ಟ್ ಪಾಯಿಂಟ್ ಏನಿದೆ 10.5, ಅದಕ್ಕೆ ಅರ್ಧ ಇಂಚು ಸೇರಿಸಿ ನಾನು 11 ಇಂಚಿಗೆ ಮಾರ್ಕ್ ಹಾಕ್ತಾ ಇದ್ದೀನಿ. ಸೊ ಇಲ್ಲೂ ಅಷ್ಟೇ ಸೇಮ್ ಅದೇ ತರ ಇಟ್ಕೊಳ್ಳಿ, ಈ ರೀತಿ ಲೈನ್ ಹಾಕೊಳ್ಳಿ. ಅದಾದ್ಮೇಲೆ ಇಲ್ಲಿಂದ ಕೆಳಗೆ 2.5 ಇಂಚಿಗೆ ಇನ್ನೊಂದು ಮಾರ್ಕ್ ಹಾಕೊಳ್ಳಿ. ಮಾರ್ಕ್ ಹಾಕೊಂಡು ನೋಡಿ ಇಲ್ಲಿ ಇನ್ನೊಂದು ಲೈನ್ ಹಾಕೊಳ್ಳಿ. ಇದು ಬಂದು ಅಂಡರ್ ಬಸ್ಟ್ ಲೈನ್. ಸೊ ಇವ್ರದ್ದು ನೋಡಿ ಇಲ್ಲಿ ನಾನು upper chest fitting stitch mark ಹಾಕಿದೀನಿ. ಇವ್ರದ್ದು ಮಿಡಲ್ ಚೆಸ್ಟ್ ಬಂದು 36 ಇಂಚು. ಸೊ ಇದು 35 ಇಂಚು ಅಪ್ಪರ್ ಚೆಸ್ಟ್, ಮಿಡಲ್ ಚೆಸ್ಟ್ ಬಂದು 36 ಇಂಚು. ಸೊ 4ರಿಂದ ಡಿವೈಡ್ ಮಾಡಿ 9 ಇಂಚ್ ಆಗುತ್ತೆ. 9 ಇಂಚಿಗೆ ಮಾರ್ಕ್ ಹಾಕೊಳ್ಳಿ. ಈ ರೀತಿ ಮಾರ್ಕ್ ಹಾಕೊಂಡು ಲೈನ್ ಹಾಕೊಳ್ಳಿ. ಅದಾದ್ಮೇಲೆ ಇಲ್ಲಿಂದ ಮಾರ್ಜಿನ್ಗೆ 2 ಇಂಚು, ಇಲ್ಲಿನೂ ಅಷ್ಟೇ ಒಂದ್ ಲೈನ್ ಹಾಕೊಳ್ಳಿ. ಈಗ ಇಷ್ಟ ಆಯ್ತು. ಇದಾದ್ಮೇಲೆ ನಮ್ಗೆ ಉಳಿದಿರುವಂತದ್ದು ಏನ್ ಕಫ್ ಇದೆ ಅದು ರೆಡಿ ಮಾಡ್ಬೇಕು. ಕಫ್ ಅಂತ ಅಂದ್ರೆ ನಾವು ಟಕ್ಸ್, ಓಕೆನಾ? ಸೊ ಈಗ ಅಪ್ಪರ್ ಚೆಸ್ಟ್ ಏನಿದೆ 35 ಇಂಚು, ನಾ 10ರಿಂದ ಡಿವೈಡ್ ಮಾಡಬೇಕು. ಸೊ ಅದು 10ರಿಂದ ಡಿವೈಡ್ ಮಾಡಿದಾಗ 3.5 ಬರುತ್ತೆ. ಸೊ ಈ ಲೈನ್ ಅಲ್ಲಿ 3.5ಗೆ ಈ ರೀತಿ ಒಂದ್ ಮಾರ್ಕು, ಈ ರೀತಿ ಒಂದ್ ಮಾರ್ಕ್ ಹಾಕೊಂಡು ಇಲ್ಲೊಂದು ಲೈನ್ ಹಾಕೊಳ್ಳಿ. ಸೊ ಇದು ನಮ್ಮ ಮೇನ್ ಡಾಟ್ ನ ಮಾರ್ಕ್, ಓಕೆನಾ? ಸೊ ಇದರ ಆಗಲ ಇವ್ರದ್ದು ಸೊಂಟದ ಸುತ್ತಳತೆ ಬಂದು 29 ಇಂಚು, 4ರಿಂದ ಡಿವೈಡ್ ಮಾಡಿದಾಗ 7.25 ಬರುತ್ತೆ. ಸೊ ಈ ಲೈನ್ ಇಂದ 7.25ಗೆ ನೋಡಿ ಈ ರೀತಿ ಒಂದು ಮಾರ್ಕ್ ಹಾಕೊಳ್ಳಿ. ಇಲ್ಲಿಂದ ಇಲ್ಲಿ ಎಷ್ಟು ಉಳಿತು? 1.75 ಇಂಚು ಉಳಿತು. ಅದನ್ನ ಎರಡೂ ಕಡೆ ಈ ರೀತಿ ಡಿವೈಡ್ ಮಾಡಿ ಈ ರೀತಿ ಶೇಪ್ ಹಾಕಿ. ಸೊ ಇದು ನಮ್ಮ ಮೇನ್ ಡಾಟ್ ಆಯ್ತು. ಸೊ ಇದಾದ್ಮೇಲೆ ನಾವು ಮಿಕ್ಕಿದಂತ ಡಾಟ್ಸ್ ನ ಮಾರ್ಕ್ ಹಾಕೊಳ್ಬೇಕು. ಸೊ ಈ ಲೈನ್ ಇಂದ 1 ಇಂಚು ಮೇಲಕ್ಕೆ ಮಾರ್ಕ್ ಹಾಕೊಂಡು ಈ ರೀತಿ ಒಂದು ಶೇಪ್ ಹಾಕಿ, ಫ್ರಂಟ್ ಪಟ್ಟಿ ಶೇಪ್ ಆಯ್ತು. ಸೊ ಇಲ್ಲಿಂದ 2 ಇಂಚು ಮೇಲಕ್ಕೆ ಒಂದು ಮಾರ್ಕ್ ಹಾಕೊಂಡು, ಸೊ ಈ ಪಾಯಿಂಟ್ ಇದೆಯಲ್ಲ ಇಲ್ಲಿಂದ 1.5 ಇಂಚಿಗೆ ಒಂದು ಮಾರ್ಕ್ ಹಾಕಿ ಡಾಟ್ಸ್ ಮಾರ್ಕ್ ಹಾಕೊಳ್ಳೋಣ. ಅದಾದ್ಮೇಲೆ ಇಲ್ಲಿಂದ ಮೇಲಕ್ಕೆ 2 ಇಂಚಿಗೆ ಒಂದು ಮಾರ್ಕ್ ಹಾಕೊಂಡು, ಸೊ ಮತ್ತೆ 1.5 ಇಂಚಿಗೆ ಈ ರೀತಿ ಮಾರ್ಕ್ ಹಾಕಿ, ಇದು ನಮ್ಮ ಮೂರನೇ ಡಾಟ್. ಸೊ ಇದೆಲ್ಲ ಹಾಫ್ ಇಂಚು ಗ್ಯಾಪ್ ಅಲ್ಲೇ ಬರುತ್ತೆ. ಅದಾದ್ಮೇಲೆ ಮತ್ತೆ ಈ ಪಾಯಿಂಟ್ ಇಂದ 1.5 ಇಂಚಿಗೆ ಮಾರ್ಕ್ ಹಾಕೊಳ್ಳಿ. ಸೊ ಈ ರೀತಿ ಲೈನ್ ಹಾಕೊಳ್ಳಿ. ಸೊ ಇದು ನಮ್ಮ ನಾಲ್ಕನೇ ಡಾಟ್. ಇಷ್ಟೇ. ಡಾಟ್ಸ್ ಹಾಕಕ್ಕೆ ತುಂಬಾ ಜನ ಒದ್ದಾಡ್ತೀರಾ, ಡಾಟ್ಸ್ ಇಷ್ಟೇ. ಸೊ ಈಗ ನಾವು ಎಕ್ಸ್ಟ್ರಾ ಏನಿದೆ ಫಸ್ಟ್ ಅದನ್ನ ಕಟ್ ಮಾಡ್ಕೊಳ್ಳೋಣ. ಸೊ ಈ ರೀತಿ ಮಾರ್ಕ್ ಹಾಕೊಂಡಿದ್ ಆದ್ಮೇಲೆ ನೀವ್ ಏನ್ ಮಾಡ್ಬೇಕು, ಇದನ್ನ ಒಂದ್ರ ಮೇಲೊಂದು ಕರೆಕ್ಟ್ ಆಗಿ ಕೂರ್ಸ್ಬಿಟ್ಟು ಸೊ ಇಲ್ಲಿ ಶೋಲ್ಡರ್ ಹತ್ರ ಟೈಟ್ ಬರ್ಬೇಕು, ಓಕೆನಾ? ಸೊ ಅದಕ್ಕೆ ನಾವ್ ಏನ್ ಮಾಡ್ಬೇಕು ಅಂದ್ರೆ ಈ ರೀತಿ ಕರೆಕ್ಟ್ ಆಗಿ ಹಾಕೊಂಡು ಇಲ್ಲಿಂದ 3/4 ಇಂಚಿಗೆ ಒಂದು ಮಾರ್ಕ್ ಹಾಕೊಳ್ಳಿ. 3/4 ಇಂಚು, 3/4 ಇಂಚಿಗೆ ಒಂದು ಮಾರ್ಕ್ ಹಾಕೊಂಡು ನೋಡಿ ಈ ರೀತಿ ಜಾಯಿನ್ ಮಾಡ್ಕೊಳ್ಳಿ. ಫುಲ್ ಈ ತರ ತೆಗೆದ್ಬಿಡೋದಲ್ಲ, ಜಸ್ಟ್ ಇದು ಈ ರೀತಿ ಜಾಯಿನ್ ಮಾಡ್ಕೊಳ್ಳಿ. ಜಾಯಿನ್ ಮಾಡ್ಕೊಂಡು ಕಟ್ ಮಾಡ್ಕೊಳ್ಳಿ.
ಸೊ ಈ ರೀತಿ 3/4 ಇಂಚು ಕಟ್ ಮಾಡೋದ್ರಿಂದ ಏನಪ್ಪಾ ಅಂತಂದ್ರೆ ಈ ಶೋಲ್ಡರ್ ಡ್ರಾಪ್ ಈ ತರ ನಾವು ವೇರ್ ಮಾಡಿದಾಗ ಬ್ಲೌಸ್ ನ ಈ ರೀತಿ ಡ್ರಾಪ್ ಆಗ್ತಿರುತ್ತಲ್ಲ, ಸೊ ಇಲ್ಲಿ ನಾವ್ ಏನಿದೆ ಎಕ್ಸ್ಟ್ರಾ ಕಟ್ ಮಾಡಿದಾಗ ಸೊ ಈ ಜಾಗ ಏನಿದೆ ಇದು ನಾನು ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ಇದು ಇಲ್ಲಿತ್ತು, ಓಕೆನಾ? ಸೊ ಇದು ಈ ರೀತಿ ಇತ್ತು, ನಾವು ಕಟ್ ಮಾಡಿದೀವಿ. ಇಲ್ಲಿ ನಾವು ಹುಕ್ಕು ಕಜ ಹಾಕೊಂಡ್ಬಿಡ್ತಿದ್ವಿ. ಈ ಕಟ್ ಮಾಡಿ ತೆಗೆದಾಗ ಸೊ ಇದೇನಾಗುತ್ತೆ, ನಾವು ಎಳೆದು ಈ ರೀತಿ ಹಾಕ್ತಿವಿ, ಓಕೆನಾ? ನೋಡಿ, ಇದು ಈ ರೀತಿ ಇತ್ತಲ್ವಾ, ಶೋಲ್ಡರ್ ಡ್ರಾಪ್ ಆಗ್ತಾ ಇರುತ್ತೆ ಅನ್ಕೊಳ್ಳಿ. ಸೊ ಇವಾಗ ಇಲ್ಲಿ ಕಟ್ ಮಾಡ್ಬಿಟ್ಟು ಒಂದ್ರ ಮೇಲೆ ಒಂದ್ ಹಾಕಿದಾಗ ಇದೇನಾಯ್ತು ನೋಡಿ, ಇಲ್ಲಿ ಗಮನಿಸಿ ನೀವು ನೋಡಿ, ಇಲ್ಲಿರುತ್ತೆ. ನಾರ್ಮಲ್ ಇದು ಕಟ್ ಮಾಡೋಕ್ ಮುಂಚೆ ಇಲ್ಲಿ ಹುಕ್ಕು ಕಾಜ ಇರುತ್ತೆ, ನಾವು ಹಾಕುವಾಗ ಇದು ಸ್ಟ್ರೈಟ್ ಇರುತ್ತೆ. ಸೊ ಇಲ್ಲಿ ನಾವು ಕಟ್ ಮಾಡಿದಾಗ ಸೊ ಹುಕ್ಕು ಕಾಜ ಹಾಕಿದಾಗ ಇದು ಹೀಗಿರೋದು ನೋಡಿ, ಹಿಂಗ್ ಹಾಕಕ್ ಹೋದಾಗ ಇದು ಎರಡು ಹಿಂಗೆ ಹತ್ರ ಬರುತ್ತೆ, ಅಂದ್ರೆ ಶೋಲ್ಡರ್ ಡ್ರಾಪ್ ಆಗ್ತಿರುತ್ತಲ್ಲ, ಸೊ ಅದನ್ನೇ ಇದು ಅವಾಯ್ಡ್ ಮಾಡುತ್ತೆ. ಸೊ ಇದೊಂದೇ ಮಾಡೋದ್ರಿಂದ ಅಲ್ಲ, ಇಷ್ಟೊತ್ತು ನಾನು ಏನ್ ಹೇಳ್ಕೊಟ್ಟೆ ಸೊ ಅದನ್ನೆಲ್ಲ ಮಾಡ್ಬೇಕು. ಸ್ಲೀವ್ ಕಟಿಂಗ್ ಅಲ್ಲೂ ಇದೆ, ಆರ್ಮೋಲ್ ನೀವು ಇಡ್ತೀವಿ ಏನ್ ಇಡ್ತೀರಾ ಸೊ ಅದ್ರಲ್ಲೂ ಇದೆ, ಓಕೆನಾ? ಸೊ ಅದನ್ನು ನೀವು ಫಾಲೋ ಮಾಡ್ಬೇಕು. ಸೊ ಇದಿಷ್ಟು ಫ್ರಂಟ್ ಪಾರ್ಟ್ ಬ್ಯಾಕ್ ಪಾರ್ಟ್ ಆಯ್ತು. ನೆಕ್ಸ್ಟ್ ಸ್ಲೀವ್ ಕಟಿಂಗ್ ಅಲ್ಲೂ 100% ಇದೆ. ಶೋಲ್ಡರ್ ಡ್ರಾಪ್ ಆಗುತ್ತೆ ಅನ್ನೋಕೆ ಎಷ್ಟೊಂದು ಕಾರಣಗಳಿದೆ ಸ್ಲೀವ್ ಕಟಿಂಗ್ ಅಲ್ಲಿ. ಒಂದು ಬ್ಲೌಸ್ ಅಂತ ಬಂದಾಗ ಅದ್ರಲ್ಲೂ ಸ್ಲೀವ್ ಅನ್ನೋದು ಶೋಲ್ಡರ್ ಡ್ರಾಪ್ ಮತ್ತೆ ಶೋಲ್ಡರ್ ಹತ್ರ ಲೂಸ್ ಅಥವಾ ಆರ್ಮೋಲ್ ಟೈಟ್, ಆರ್ಮೋಲ್ ಹತ್ರ ಲೂಸ್, ಇದೆಲ್ಲದಕ್ಕೂ ಕಾರಣ ಸ್ಲೀವ್ ಕಟಿಂಗ್ ಕರೆಕ್ಟ್ ಆಗಿ ಮಾಡಿರೋದು. ಸುಮಾರಷ್ಟಲ್ಲಿ ನಾನು ಸ್ಲೀವ್ ಕಟಿಂಗ್ ಹೇಳ್ಕೊಟ್ಟಿದ್ದೀನಿ, ಆದ್ರೆ ಇವತ್ತು ಎಕ್ಸ್ಪ್ಲೈನ್ ಆಗಿ ನಿಮ್ಗೆ ಹೇಳ್ಕೊಡ್ತೀನಿ. ಸೊ ಬಾಡಿ ಪಾರ್ಟ್ ಅಲ್ಲಿ ಏನಿರುತ್ತೆ ಆರ್ಮೋಲ್ ಬ್ಯಾಕ್ ಪಾರ್ಟ್ ಅಲ್ಲಿ, ಸೊ ಅದಕ್ಕೆ ನಮ್ಮ ಏನ್ ನಾವು ಸ್ಲೀವ್ ಕಟಿಂಗ್ ಮಾಡ್ತೀವಿ ಅದು ಕರೆಕ್ಟ್ ಆಗಿ ಮ್ಯಾಚ್ ಆಗ್ಬೇಕು. ಸೊ ಆವಾಗ ಆರ್ಮೋಲ್ ಟೈಟ್ ಅಥವಾ ಆರ್ಮೋಲ್ ಲೂಸ್ ಅಥವಾ ಶೋಲ್ಡರ್ ಡ್ರಾಪ್ ಅನ್ನೋದು ಬರಲ್ಲ. ಸೊ ಎರಡಕ್ಕೂ ಕರೆಕ್ಟ್ ಮ್ಯಾಚ್ ಆಗ್ಬೇಕು. ಸೊ ಅದು ಮೇನ್ ಇಂಪಾರ್ಟೆಂಟ್ ನೋಡ್ಕೊಳ್ಬೇಕು, ಓಕೆನಾ? ಸೊ ಇವ್ರದ್ದು ಸ್ಲೀವ್ ನ ಲೆಂತ್ ಬಂದು 6 ಇಂಚು, ಅಂದ್ರೆ ಹಾಫ್ ಸ್ಲೀವ್, ಓಕೆನಾ? ಸುಮ್ಮನೆ ಈ ರೀತಿ ಹಾಕೊಂಡ್ಬಿಡ್ತೀನಿ ನಾನು. ಸೊ ಈ ರೀತಿ ಈಕ್ವಲ್ ಆಗಿ ಹಾಕೊಂಡಿದ್ದೀನಿ. ಏನಂದ್ರೆ ಫುಲ್ ಸ್ಲೀವ್ ಅಂದ್ರೆ ನಾನು ಈ ರೀತಿ ಫೋಲ್ಡ್ ಮಾಡ್ತೀನಿ. ಸೊ ಇಲ್ಲಿ ಹಾಫ್ ಸ್ಲೀವ್ ಅಲ್ವಾ, ಈ ರೀತಿ ಫೋಲ್ಡ್ ಮಾಡಿದಾಗ ಏನಾಗುತ್ತೆ, ಇಲ್ಲಿ ಸ್ವಲ್ಪ ಸ್ಪೇಸ್ ಅನ್ನೋದು ಕಡಿಮೆ ಬರುತ್ತೆ, ಎಕ್ಸ್ಟ್ರಾ ನಾವು ಜಾಯಿಂಟ್ ಮಾಡ್ಕೊಳ್ಬೇಕು. ಸೊ ಇದು ಹಾಫ್ ಸ್ಲೀವ್ ಆಗಿರೋದ್ರಿಂದ ನಾನು ಈ ರೀತಿ ಫೋಲ್ಡ್ ಮಾಡ್ಕೊಳ್ತೀನಿ. ಸೊ ಜಾಯಿಂಟ್ ಮಾಡ್ಕೊಳ್ಳೋ ಅವಶ್ಯಕತೆ ಇರಲ್ಲ, ಈಗಂದ್ರೆ ಈ ಸ್ಪೇಸ್ ಜಾಸ್ತಿ ಸಿಕ್ಬಿಡುತ್ತೆ. ಸೊ ಹಾಗಾಗಿ ಇದು ತೋಳಿನ ಉದ್ದ ರೆಡಿ 6 ಇಂಚು. ಸೊ ಅದಕ್ಕೆ 1 ಇಂಚು ಸೇರಿಸಿ ನೋಡಿ ನಾನು ಇಲ್ಲಿ 7 ಇಂಚು ತಗೊಂಡಿದ್ದೀನಿ. ಸೊ ಅದು ಎಕ್ಸಾಕ್ಟ್ ಆಗಿ ಅಷ್ಟಿದೆ, ಓಕೆನಾ? ಸೊ ಅಗಲ ಇಷ್ಟಿದೆ. ಸೊ ಎಷ್ಟು ಬೇಕಾದ್ರೂ ಇಟ್ಕೊಳ್ಳಿ. ಇನ್ ಕೇಸ್ ನಿಮ್ಗೆ ಈ ರೀತಿ ಅಗಲ ಜಾಸ್ತಿ ಇದೆ ಅಂದಾಗ ನಮ್ಗೆ ಏನ್ ಅಪ್ಪರ್ ಚೆಸ್ಟ್ ಇರುತ್ತೆ, ಇವ್ರದ್ದು ಬಂದು ಎಷ್ಟು 3/4 ಇಂಚು. ಸೊ ನಾನಿಲ್ಲಿ ಒಂದು 10 ಇಂಚಷ್ಟು ಎಷ್ಟು ತಗೊಳ್ಬೇಕು ಅಗಲ ಬಟ್ಟೆ ಅನ್ನೋದಕ್ಕೆ ಸುಮ್ಮನೆ ನಾನು ನಿಮ್ಗೊಂದು ನಾರ್ಮಲ್ ಆಗಿ ಹೇಳ್ತಾ ಇರೋದು, ಇಷ್ಟು ತಗೊಳ್ಬೇಕಂತ ಇಲ್ಲ. ಅಪ್ಪರ್ ಚೆಸ್ಟ್ ಏನಿರುತ್ತೆ ಅದಕ್ಕಿಂತ 1 ಇಂಚಷ್ಟು ಎಕ್ಸ್ಟ್ರಾ ತಗೊಂಡ್ಬಿಡಿ, ನಿಮ್ಗೆ ಯಾವುದೇ ಪ್ರಾಬ್ಲಮ್ ಬರಲ್ಲ, ಓಕೆನಾ? ಈ ರೀತಿ ತಗೊಂಡು ಈಗ ನಾವು ಫಸ್ಟ್ ಕ್ಯಾಪ್ ಹೈಟ್ ಹಾಕೊಳ್ಬೇಕು.
ಕ್ಯಾಪ್ ಹೈಟ್ ಯಾವ ರೀತಿ ನಮ್ಮ ಅಪ್ಪರ್ ಚೆಸ್ಟ್ ಏನಿದೆ ಅದನ್ನ 10ರಿಂದ ಡಿವೈಡ್ ಮಾಡಬೇಕು. ಸೊ ಇವ್ರದ್ದು ಅಪ್ಪರ್ ಚೆಸ್ಟ್ ಬಂದು 35 ಇಂಚು, 10ರಿಂದ ಡಿವೈಡ್ ಮಾಡಿದಾಗ 3.5 ಇಂಚ್ ಬರುತ್ತೆ. ಸೊ 3.5 ಇಂಚನ್ನ ನೀವು ಕ್ಯಾಪ್ ಹೈಟ್ ಅಂತ ಮಾರ್ಕ್ ಹಾಕೊಳ್ಬಹುದು. ಈ ರೀತಿ ಒಂದು ಲೈನ್ ಹಾಕೊಳ್ಬೇಕು ಈ ರೀತಿ. ಸೊ ಇಲ್ಲಿ ನೋಡಿ, ಇಲ್ಲಿ ಫೋಲ್ಡೆಡ್ ಇದೆ. ಈ ಕಾರ್ನರ್ ಇಂದ ನಮ್ಮ ಆರ್ಮೋಲ್ ರೌಂಡ್ ಏನಿದೆ 9 ಇಂಚು, ಸಾರಿ 8 ಇಂಚು. ಆ 8 ಇಂಚು ಅಂದ್ರೆ ಇವ್ರದ್ದು ಟೋಟಲ್ ಆರ್ಮೋಲ್ ರೌಂಡ್ 16 ಇಂಚು. ಸೊ ಅದ್ರಲ್ಲಿ ಅರ್ಧ ಅಂದ್ರೆ 9 ಇಂಚು. ಈ ರೀತಿ ಮಾರ್ಕ್ ಹಾಕೊಳ್ಳಿ. ಸೊ ಇಲ್ಲಿಂದ ಇಲ್ಲಿಗೆ ಸೀಮಿಂಗ್ ಅಲೈನ್ಸ್ಗೆ 2 ಇಂಚು. ನೋಡಿ, ಇಲ್ಲಿ ಸ್ವಲ್ಪ ಎಕ್ಸ್ಟ್ರಾನೇ ಇದೆ. ಸೊ ಈ ಕಾರಣಕ್ಕೆ ಹೇಳೋದು, ಓಕೆನಾ? ಸ್ವಲ್ಪ ಜಾಸ್ತಿ ಇರ್ಲಿ. ಸೀಮಿಂಗ್ ಅಲೈನ್ಸ್ಗೆ 2 ಇಂಚು ತಗೊಂಡಿದ್ದೀನಿ. ಇವಾಗ ನಾನಿಲ್ಲಿ ಸ್ಲೀವ್ ಶೇಪ್ ಹಾಕ್ತೀನಿ ನೋಡಿ, ಈ ರೀತಿ. ಇದು ನಮ್ಮ sleeve shape, back sleeve shape. ಈಗ ಫ್ರಂಟ್ ಸ್ಲೀವ್ ಶೇಪ್ ಹಾಕ್ತೀನಿ. ಸೊ ಒಂದು ಹಾಫ್ ಇಂಚ್ ಅಷ್ಟು ಒಳಗಡೆ ಬರ್ಬೇಕು ಬ್ಯಾಕ್ ಪಾರ್ಟ್ಗೆ ಈ ರೀತಿ. ತೋಳಿನ ಸುತ್ತಳತೆ, ಇವ್ರದ್ದು ತೋಳಿನ ಸುತ್ತಳತೆ ಬಂದು 11.5, ಪೂರ್ತಿ ಸುತ್ತಳತೆ ಬಂದು 11.5, ಅದ್ರಲ್ಲಿ ಅರ್ಧ ಅಂದ್ರೆ 5.75, 5.75 ಇಂಚ್ಗೆ ನಾನಿಲ್ಲಿ ಮಾರ್ಕ್ ಹಾಕ್ತೀನಿ. ಇಲ್ಲಿಂದ ಇಲ್ಲಿಗೆ ಮಾರ್ಜಿನ್ 2 ಇಂಚು. ಈಗ ನೋಡಿ, ಈ ಲೈನ್ ಈ ರೀತಿ ಸೇರಿಸ್ಬೇಕು. ಈಗ ಕಟ್ ಮಾಡ್ಕೊಳ್ಳೋಣ. ಸೊ ಇದು ಒಂದ್ರ ಮೇಲೆ ಒಂದ್ ಇಟ್ಕೊಳ್ಳೋಣ. ಫ್ರಂಟ್ ಶೇಪ್ ತಕೊಳ್ಳೋಣ. ಸೊ ಫ್ರಂಟ್ ಶೇಪ್ ಅಂತ ಗೊತ್ತಾಗ್ಲಿಕ್ಕೆ ಇಲ್ಲೊಂದು ನಾಚ್. ಸೊ ಹಾಗೆ ಸೆಂಟರ್ ಅಲ್ಲಿ ಫಸ್ಟ್ ನಾವು ನಾಚ್ ಹಾಕೊಳ್ಬೇಕು. ಈಗಲೂ ಹಾಕೊಳ್ಬೋದು, ಏನ್ ತೊಂದ್ರೆ ಇಲ್ಲ. ಇಲ್ಲೊಂದು ನಾಚ್ ಹಾಕೊಳ್ಬೇಕು ಈ ರೀತಿ. ಸೊ ಇಷ್ಟಾದ್ಮೇಲೆ ನಾವಿಲ್ಲಿ ಫಸ್ಟ್ ಚೆಕ್ ಮಾಡ್ಕೊಳ್ಬೇಕು ಕರೆಕ್ಟ್ ಇದೆಯಾ ಅಂತ ಹೇಳ್ಬಿಟ್ಟು. ಸೊ ಇವಾಗ ನಾವ್ ಇದನ್ನ ಚೆಕ್ ಮಾಡ್ಕೊಳ್ಳೋಣ. ನೋಡಿ, ಬ್ಯಾಕ್ ಪಾರ್ಟ್ಗೆ ಬ್ಯಾಕ್ ಸ್ಲೀವ್ ಶೇಪ್ ಏನಿದೆ ಅದನ್ನ ಇಟ್ಟು ಚೆಕ್ ಮಾಡ್ಕೊಳ್ಳೋಣ. ನೋಡಿ, ಆ ಅರ್ಧ ಇಂಚು ಶೋಲ್ಡರ್ ಅಟ್ಯಾಚ್ಗೆ ಅಂತ ಬಿಟ್ಟಿದ್ದೀನಿ. ಸೊ ಇಲ್ಲಿಗೆ ಈ ನಾಚ್ ಇಟ್ಕೊಂಡು ಕರೆಕ್ಟ್ ಆಗಿ ಈ ರೀತಿ ಚೆಕ್ ಮಾಡ್ಕೊಳ್ಬೇಕು, ಕರೆಕ್ಟ್ ಆಗಿ ಬಂದಿದ್ಯಾ, ನಮ್ ಕಟಿಂಗ್ ಕರೆಕ್ಟ್ ಇದೆಯಾ ಅಂತ. ನೋಡಿ, ಕರೆಕ್ಟ್ ಬರ್ತಾ ಇದೆ. ಸೊ ಫ್ರಂಟ್ ಅಲ್ಲೂ ಅಷ್ಟೇ ಸೇಮ್ ಅದೇ ತರ ನೀವು ಚೆಕ್ ಮಾಡ್ಕೊಳ್ಬೇಕು. ಕಟಿಂಗ್ ಮಾಡೋಕ್ ಮುಂಚೆನೆ ಚೆಕ್ ಮಾಡ್ಕೊಳ್ಳಿ. ಸೊ ನಮ್ಗೊಂದು ಕಾನ್ಫಿಡೆನ್ಸ್ ಇರುತ್ತೆ ಕಟಿಂಗ್ ಮಾಡಿ ಮಾಡಿ ಕರೆಕ್ಟ್ ಬರುತ್ತೆ ಅಂತ. ನೀವೇನ್ ಮಾಡ್ಬೇಕು, ಆರ್ಮೋಲ್ ಶೇಪ್ ಹಾಕಿದ ತಕ್ಷಣ, ಕಟ್ ಮಾಡಿದ ತಕ್ಷಣ, ಕಟ್ ಮಾಡೋಕ್ಕೂ ಮುಂಚೆ ಸ್ಲೀವ್ನ ಕಟಿಂಗ್ ಮಾಡ್ಕೊಂಡು ಆಮೇಲೆ ನಿಮ್ ಲೈನಿಂಗ್ ನ ಕಟ್ ಮಾಡ್ಕೊಳ್ಳಿ. ಏನಕ್ಕಂದ್ರೆ ಈ ರೀತಿ ಚೆಕ್ ಮಾಡ್ಕೊಂಡು ಏನಾದ್ರು ಪ್ರಾಬ್ಲಮ್ ಇದ್ರೆ ಆರಾಮ್ಸೆ ನೀವು ಅದನ್ನ ರೆಡಿ ಮಾಡ್ಬೋದು.
ನೋಡಿ, ಕರೆಕ್ಟ್ ಬರ್ತಾ ಇದೆ. ಸೊ ಈ ರೀತಿ ಫಸ್ಟೇ ಚೆಕ್ ಮಾಡ್ಕೊಳ್ಳೋದ್ರಿಂದ ನಿಮ್ಗೆ ಅಲ್ಲಿ ಕರೆಕ್ಟ್ ಬರುತ್ತೆ. ಇನ್ ಕೇಸ್ ಏನಾದ್ರೂ ರಾಂಗ್ ಇದ್ರೆ ನೀವು ಏನ್ ಆರ್ಮೋಲ್ ಲೆಂತ್ ಮಾರ್ಕ್ ಹಾಕಿರ್ತೀರಾ, ಸೊ ಅಲ್ಲಿ ನೀವು ಅದನ್ನ ಕರೆಕ್ಟ್ ಮಾಡ್ಕೊಳ್ಬಹುದು. ಶೋಲ್ಡರ್ ಕರೆಕ್ಟ್ ಆಗಿ ಹಾಕೊಂತು ಅಂದ್ರೆ ಮಿಕ್ಕಿದೆಲ್ಲ ಕರೆಕ್ಟ್ ಬರುತ್ತೆ. ಸ್ಲೀವ್ ಕಟಿಂಗ್ ಒಂದ್ ಕರೆಕ್ಟ್ ಮಾಡ್ತು ಅಂದ್ರೆ ಮಿಕ್ಕಿದೆಲ್ಲ ಕರೆಕ್ಟ್ ಬರುತ್ತೆ. ಸೊ ಈ ರೀತಿ ನೀವು ಒಂದ್ಸರಿ ಟ್ರೈ ಮಾಡಿ, 100% ಇದರಲ್ಲಿ ಯಾವುದೇ ಕಾರಣಕ್ಕೂ ಶೋಲ್ಡರ್ ಡ್ರಾಪ್ ಆಗಲ್ಲ. ಸೊ ಇಷ್ಟೊತ್ತು ನಾನು ಏನೇನು ಹೇಳಿದೆ ಅದನ್ನ ಅಷ್ಟು ನೀವು ಫಾಲೋ ಮಾಡ್ಬೇಕು. ಅಷ್ಟು ಫಾಲೋ ಮಾಡೋದ್ರಿಂದ 100% ನಿಮ್ಗೆ ಶೋಲ್ಡರ್ ಡ್ರಾಪ್ ಆಗಲ್ಲ. ಏನಕ್ಕಂದ್ರೆ ಇಲ್ಲಿಂದ ಇಲ್ಲಿಗೆ ಮ್ಯಾಚ್ ಆಗಿದೆ, ಇಲ್ಲಿ ಲೂಸು ಬರಲ್ಲ, ಟೈಟು ಬರಲ್ಲ. ಕರೆಕ್ಟ್ ಆಗಿ ಅದು ಎಲ್ಲಿ ಕೂತ್ಕೊಳ್ಬೇಕು ಅದು ಅಲ್ಲಿ ಕೂತ್ಕೊಳ್ಳುತ್ತೆ. ಲೂಸ್ ಬಂದ್ರೆ ಶೋಲ್ಡರ್ ಡ್ರಾಪ್ 100% ಆಗುತ್ತೆ. ಟೈಟ್ ಬಂದ್ರೆ ನಮ್ಗೆ ಬೇರೆ ಮಾಡಕ್ಕಾಗಲ್ಲ, ಅವಾಗ ನಾವು ಬೇರೆ ಮಾಡಕ್ ಮುಂಚೆನೆ ಅದು ಶೋಲ್ಡರ್ ಡ್ರಾಪ್ ಆಗ್ತಾ ಇರುತ್ತೆ. ಸೊ ಈ ರೀತಿ ಎಲ್ಲ ಪ್ರಾಬ್ಲಮ್ಸ್ ಗೆ ನಾನು ಇದ್ರಲ್ಲಿ ಅಷ್ಟು ಸೊಲ್ಯೂಷನ್ ಕೊಟ್ಟಿದ್ದೀನಿ. ಇದನ್ನ ಯೂಸ್ ಮಾಡ್ಕೊಳ್ಳಿ, 100% ಇದು ನಿಮ್ಗೆ ಉಪಯೋಗ ಅಂತೂ ಆಗೋದೆ. ಸೊ ಇದನ್ನ ನಾನು ಸುಮಾರು ಡೀಪ್ ನೆಕ್ಕು ಮತ್ತೆ ತುಂಬಾ ಬ್ರಾಡ್ ಡೀಪ್ ನೆಕ್ಕು 10-11 ಇಂಚು ಈ ತರ ಎಲ್ಲ ಇಟ್ಟಾಗ ಸೊ ಇಷ್ಟು ಫಾಲೋ ಮಾಡಿ ನಾನು ಕಟಿಂಗ್ ಮಾಡಿ ಬ್ಲೌಸ್ ಸ್ಟಿಚ್ ಮಾಡಿದ್ರೆ 100% ಪಕ್ಕ ಕರೆಕ್ಟ್ ಆಗಿ ಬಂದಿದೆ, ಯಾವುದೇ ಪ್ರಾಬ್ಲಮ್ ಆಗಿಲ್ಲ. ಸೊ ಇದು ನನ್ನ ಎಕ್ಸ್ಪೀರಿಯನ್ಸ್ ಮೇಲೆ ಹೇಳ್ತಾ ಇರೋದು. ದಯವಿಟ್ಟು ಇದನ್ನ ನೀವು ಫಾಲೋ ಮಾಡಿ, 100% ನಿಮ್ಗೆ ಕರೆಕ್ಟ್ ಬರುತ್ತೆ. ಸೊ ಇದು ಈ ಮೆಥಡ್ ಏನಿದೆ ಇದನ್ನ ಫಾಲೋ ಮಾಡಿ ಹೇಗ್ ಬಂತು ಅಂತ ಹೇಳಿ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಹಾಕೋದನ್ನ ಮರಿಬೇಡಿ. ಸೊ ನೋಡಿ, ಇದು ನಮ್ಮ ನಾರ್ಮಲ್ ಬ್ಲೌಸ್ ಕಟಿಂಗ್ ನ ನಾನು ನಾರ್ಮಲ್ ಸಾರಿ ಪೀಸ್ ಮೇಲೆ ಏನು ಮೇನ್ ಫ್ಯಾಬ್ರಿಕ್ ಇದೆ ಅದ್ರ ಮೇಲೆ ಇಟ್ಟು ಕಟಿಂಗ್ ಮಾಡಿ ತೋರಿಸ್ಬಿಡ್ತೀನಿ. ಸೊ ಇಲ್ಲಿ ಒಂದು ಸೈಡ್ ಬಾರ್ಡರ್ ಇದೆ, ಇದನ್ನ ನಾನು ಸ್ಲೀವ್ ಹಾಕ್ತೀನಿ, ಓಕೆನಾ. ಇಲ್ಲಿ ಏನಿದೆ ಪ್ಲೈನ್ ಇದನ್ನೆಲ್ಲ ನಾನು ಬ್ಯಾಕ್ ಪಾರ್ಟ್ಗೆ ಹಾಕೊಳ್ತೀನಿ. ಸೊ ಈ ರೀತಿ ಫಸ್ಟೇ ನಾವು ಅರೇಂಜ್ ಮಾಡ್ಕೊಂಡು ಕಟಿಂಗ್ ಮಾಡ್ಕೊಳ್ಳೋದ್ರಿಂದ ನಮ್ಗೆ ಬಟ್ಟೆ ಎಲ್ಲೂ ಶಾರ್ಟೇಜ್ ಬರಲ್ಲ. ನೋಡಿ, ಈ ಸ್ಪೇಸ್ ಅಲ್ಲಿ ಏನ್ ಉಳಿದಿದೆ ಬಟ್ಟೆ, ಈ ಸ್ಪೇಸ್ ಅಲ್ಲಿ ಏನ್ ಉಳಿದಿದೆ ಬಟ್ಟೆ. ಸೊ ಇದೆಲ್ಲ ನಮ್ಗೆ ಸ್ಟಿಚಿಂಗ್ ಮಾಡೋಷ್ಟೊತ್ತಿಗೆ ನಮ್ಗೆ ತುಂಬಾ ಯೂಸ್ ಆಗುತ್ತೆ. ಫಸ್ಟ್ ಈ ರೀತಿ ಚೆಕ್ ಮಾಡಿ ನೋಡ್ಕೊಳ್ಬೇಕು. ಸೊ ಇದಿಷ್ಟು ಫಾಲೋ ಮಾಡಿ ನಿಮ್ ಬ್ಲೌಸು ಪರ್ಫೆಕ್ಟ್ ಆಗಿ ಬರುತ್ತೆ. ಸೊ ತಪ್ಪದಿರ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಹಾಕಿ ಹೇಗ್ ಬಂತು ಅಂತ. ಸೊ ಆದಷ್ಟು ಈ ವಿಡಿಯೋನ ಯಾರಿಗಾದ್ರೂ ಓಕೆ ಟೈಲರಿಂಗ್ ಅವಶ್ಯಕತೆ ಇರೋದ್ರೆ ಶೇರ್ ಮಾಡೋದನ್ನ ಮರಿಬೇಡಿ. ತುಂಬಾ ಉಪಯೋಗ ಇದೆ ಈ ವಿಡಿಯೋದಲ್ಲಿ. ನಾಲ್ಕು ಜನ ಕಲೀರಿ, ಕಳ್ಕೊಳ್ಳೋದು ಏನು ಇಲ್ಲ. ಸೊ ಶೇರ್ ಮಾಡಿ, ನೀವು ಶೇರ್ ಮಾಡೋದ್ರಿಂದ ಏನು ಕಳ್ಕೊಳ್ಳಲ್ಲ, ಶೇರ್ ಮಾಡಿ. ಇಷ್ಟ ಆದ್ರೆ ಲೈಕ್ ಕೊಡೋದನ್ನ ಮರಿಬೇಡಿ. ಇಷ್ಟ ಆಗಿಲ್ಲ ಅಂದ್ರೆ 100% ಡಿಸ್ಲೈಕ್ ಕೊಡಿ, ಅಕ್ಸೆಪ್ಟ್ ಮಾಡ್ತೀನಿ. ಸೊ ಆಗಸ್ಟ್ 19ನೇ ತಾರೀಕಿಂದ ನನ್ನ intermediate class second batch open ಆಗ್ತಾ ಇದೆ. ಸೊ ಇದಕ್ಕಿನ್ನ ನಿಮ್ಗೆ ಕ್ಲಿಯರ್ ಆಗಿ ಕ್ಲಾಸ್ ಬೇಕಾ? ಇದಕ್ಕಿನ್ನ ನಿಮ್ಗೆ ನಿಮ್ ಡೌಟ್ಸ್ಗೆಲ್ಲ ನಿಮ್ಗೆ ಕ್ಲಾರಿಟಿ ಬೇಕಾ? ಸೊ ನಿಮ್ ಡೌಟ್ಸ್ಗೆಲ್ಲ ಕ್ಲಾರಿಟಿ ಸಿಗುತ್ತೆ. ಪ್ರತಿಯೊಂದಕ್ಕೂ ಬಾಡಿ ಮೆಷರ್ಮೆಂಟ್ ಇರುತ್ತೆ. ಪ್ರತಿಯೊಂದಕ್ಕೂ ನಿಮ್ಗೆ ಕ್ಲಾರಿಟಿಯಿಂದ varieties of blouse, varieties of gowns, so ಎಲ್ಲ ಸಿಕ್ಕತ್ತೆ. ಕ್ಲಿಯರ್ ಆಗಿ ಇನ್ನೂ ತಿಳ್ಕೊಳ್ಬೇಕಂದ್ರೆ ಅದಕ್ಕೆ ಅಂತ ಒಂದು ವಿಡಿಯೋ ಮಾಡಿ ಹಾಕಿದೀನಿ, ನೋಡಿ. ಸ್ಕ್ರೀನ್ ಮೇಲೆ ಶೋ ಆಗ್ತಿದೆ ನಂಬರ್, ಆ ನಂಬರ್ಗೆ ನೀವು ವಾಟ್ಸ್ಆಪ್ ಮಾಡಿ ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬಹುದು. ಓಕೆ, ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.